ಹಾಯ್ ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ನಾನು ಸಾಮಾನ್ಯವಾಗಿ ಯಾರಿಗೂ ಕಂಟೆಂಟ್ಸ್ ಕೊಡೋದಕ್ಕೆ ಹೋಗೋದಿಲ್ಲ. ಯಾಕೆಂತಂದ್ರೆ ಅದನ್ನ ಶೂಟ್ ಮಾಡೋದಕ್ಕೂ ಒಂದು ಕ್ಯಾಲಿಬರ್ ಬೇಕು ಅಂತ. ಆದ್ರೂ ಫ್ರೆಂಡ್ ಫೋರ್ಸ್ ಮಾಡ್ದ್ನಲ್ಲ ಅಂದ್ಬಿಟ್ಟು ಒಂದಷ್ಟು ಕಂಟೆಂಟ್ಸ್ ನ ಹೇಳ್ದೆ. ಅದ್ರಲ್ಲಿ ನಾನು ಹೇಳಿದ್ ಒಂದು ಕಂಟೆಂಟ್ ಬಂದ್ಬಿಟ್ಟು, ಹೀರೋ ಬೈಕಲ್ಲಿ ಕೂತಿರ್ತಾನೆ, ಹೀರೋಯಿನ್ ಹಿಂಗ್ ಪಾಸ್ ಆಗ್ಬೇಕಾದ್ರೆ ಹೀರೋಯಿನ್ದು ದುಡ್ಡು ಬಿದ್ದೋಗತ್ತೆ. ಹೀರೋ ಅದನ್ನ ತೆಗೆದು ಹೀರೋಯಿನ್ಗೆ ಕೊಡೋದಕ್ಕೆ ಹೋದಾಗ ಹೀರೋಯಿನ್ ಒಂದು ಡೈಲಾಗ್ ಹೇಳ್ತಾಳೆ, ಏನು ರೋಡಲ್ಲಿ ಹೆಣ್ಮಕ್ಳು ಓಡಾಡಂಗೆ ಇಲ್ವಾ ಅಂತ. ಅದಕ್ಕೆ ಸರಿ ಹೀರೋ ನಮ್ಗೆ ಯಾಕೆ ಬೇಕು ಅಂತ ವಾಪಸ್ ಹೋಗ್ಬಿಡ್ತಾನೆ. ಹೀರೋಯಿನ್ ಜ್ಯೂಸ್ ಅಂಗಡಿಗೆ ಹೋಗ್ತಾಳೆ, ಜ್ಯೂಸ್ ಕುಡಿತಾಳೆ. ಅಲ್ಲಿ ದುಡ್ಡು ಕೊಡೋದಕ್ಕೆ ಹೋದಾಗ ದುಡ್ಡು ಗೊತ್ತಾಗತ್ತೆ ಅಲ್ಲಿ ದುಡ್ಡು ಬಿದ್ದೋಗಿತ್ತು ಅಂತ. ಮತ್ತೆ ಬಂದು ಹೀರೋನ ದುಡ್ಡು ಕೇಳ್ತಾಳೆ. ಆವಾಗ ಹೀರೋ ಇತ್ಕೊಂಡು, ಏನು ರೋಡಲ್ಲಿ ಗಂಡ್ಮಕ್ಳು ಕುತ್ಕೊಳ್ಳಂಗೆ ಇಲ್ವಾ, ಬಂದು ಬಂದು ಟಾರ್ಚರ್ ಕೊಡ್ತೀರಾ ಅಂದ್ಬಿಟ್ಟು ರಿವರ್ಸ್ ಕೌಂಟರ್ ಕೊಟ್ಟು ಎಂಡ್ ಮಾಡುವಂತ ಒಂದು ವಿಡಿಯೋ. ಆದ್ರೆ ಅದನ್ನ ಇವ್ರು ಶೂಟ್ ಮಾಡಿರೋದು ಹೆಂಗ್ ಮಾಡಿದಾರೆ ನೋಡಿ.
Hello madam. Hello madam.
ರೋಡಲ್ಲಿ ಒಂದು ಹುಡುಗಿ ಹೋಗ್ಬಾರ್ದೆ. ಅಣ್ಣ, ಒಂದು ಜ್ಯೂಸ್. ಸಾರ್, ಇಲ್ಲಿ ನನ್ನ ದುಡ್ಡು ನೋಡಿದ್ರಾ? Sir, sir, please sir.
ಈಗ ಒಂದೊಂದೇ ಮಿಸ್ಟೇಕ್ಸ್ ನೋಡ್ತಾ ಹೋಗೋಣ, ಓಕೆನಾ? ಫಸ್ಟು ಹೀರೋ ಕ್ಯಾಮ್ರಾ ನೋಡ್ಕೊಂಡು ಕೂತಿದ್ದಾನೆ, ಅದು ಡೈರೆಕ್ಟರ್ ಗೊತ್ತಾಗ್ಲಿಲ್ಲ. ನೆಕ್ಸ್ಟು
ರೋಡಲ್ಲಿ ಒಂದು ಹುಡುಗಿ ಹೋಗ್ಬಾರ್ದೆ.
ಅದೇನ್ ಡೈಲಾಗ್ ರೀ ಅದು? ಅಲ್ಲ, ನಾನ್ ಬರ್ಕೊಟ್ಟಿದ್ದ ಡೈಲಾಗ್ ಏನೋ, ಅವ್ರು ಹೇಳ್ಸಿರೋ ಡೈಲಾಗ್ ಏನೋ.
ಅಣ್ಣ, ಒಂದು ಜ್ಯೂಸ್.
ಅರೆ, ಆ ಪೈನಾಪಲ್ ಪೀಸ್ ಮಾರೋನ್ ಹತ್ರ ಜ್ಯೂಸ್ ಹೆಂಗೆ? ಪೈನಾಪಲ್ ಕೊಡಿ ಅಂತ ಕೇಳ್ಬೋದಿತ್ತಲ್ಲ, ಜ್ಯೂಸ್ ಅಂಗಡಿ ಸಿಗ್ಲಿಲ್ಲ ಲೊಕೇಶನ್ ಅಂದ್ರೆ. Okay, next.
ಅಣ್ಣ, ಒಂದು ಜ್ಯೂಸ್.
ಅರೆ, ಅಂಗಡಿಯವನು ಕಾಸು ಕೇಳಿ ಆ ಕಾಸು ಕೊಡೋದಕ್ಕೆ ಹೋದಾಗ ಕಾಸಿಲ್ಲ ಅಂತ ಗೊತ್ತಾಗಿ ಆಮೇಲೆ ತಾನೇ ಹೋಗ್ಬೇಕು. Okay, next.
Sir, ಇಲ್ಲಿ ನನ್ನ ದುಡ್ಡು ನೋಡಿದ್ರಾ?
ಅಲ್ಲ, ಈಗ ಹೀರೋಯಿನ್ ಈ ಕಡೆಯಿಂದ ಹಿಂಗ್ ಹೋದ್ಲು ಅಂದ್ಮೇಲೆ ಆ ಕಡೆಯಿಂದ ತಾನೇ ಬರ್ಬೇಕು. ಮತ್ತೆ ಏನ್ ರೌಂಡ್ ಹಾಕೊಂಡು ಈ ಕಡೆಯಿಂದ ಬರ್ತಾಳ? ಏನ್ ಡೈರೆಕ್ಷನು ಬಾ. Okay, next.
Sir, sir, please sir.
Common ಅಲ್ಲಿ ಕಾಮನ್ ಸೆನ್ಸು, ಎಡಿಟ್ ಮಾಡೋವಾಗ ಶಾರ್ಟ್ ಬಿಗಿನಿಂಗು ಎಂಡಿಂಗು ಕಟ್ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಈ ನಮ್ಮ ಡೈರೆಕ್ಟರ್ಗೆ. ಇಂಥವ್ರಿಂದಾನೇ ಒಳ್ಳೊಳ್ಳೆ ಕಂಟೆಂಟ್ ಸತ್ತೋಗುತ್ತೆ.